ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಉದ್ದಿನ ವಡ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಉದ್ದಿನ ವಡ ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡೋಣ. ಒಂದು ಕಪ್ಪು ಉದ್ದಿನಬೇಳೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಕಾಲು ಚಮಚ ಮೆಣಸಿನಕಾಳು, ಒಂದು ಚಮಚ ಜೀರಿಗೆ, ಒಂದು ಇಂಚು ಶುಂಠಿ. ಇವಿಷ್ಟು ಉದ್ದಿನ ವಡ ಮಾಡ್ಲಿಕ್ಕೆ ಬೇಕಾದ ವಸ್ತು. ಈಗ ಉದ್ದಿನ ಬೇಳೆ ನೆನೆ ಹಾಕೊಂಡಿದ್ದೀನಿ. ಒಂದು ಗಂಟೆ ಬಿಟ್ಟು ಉದ್ದಿನ ಬೇಳೆ ತೊಳ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕೊಂಡಿದ್ದೀನಿ. ಮೆಣಸಿನಕಾಳು, ಜೀರಿಗೆ, ಉಪ್ಪು, ಹಸಿಮೆಣಸು ಹಾಕಿ ಅರ್ದು ಒಂದು ಪಾತ್ರೆಯಲ್ಲಿ ಚಮಚದಿಂದ ಉದ್ದಿನ ಹಿಟ್ಟು ತಗೊಂಡಿದ್ದೀನಿ. ಕಟ್ ಮಾಡ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಎಣ್ಣೆ ಬಾಣಲಿ ಇಟ್ಟು, ಆಮೇಲೆ ಒಂದು ಲೋಟ ಒಂದು ಲೋಟದಲ್ಲಿ ನೀರು ತಗೊಂಡು, ಈಗ ಟೀ ಸೋಸರ್ ತಗೊಂಡು ಅದ್ರ ಹಿಂಭಾಗದಲ್ಲಿ ನೀರು ಹೀಗೆ ಹಚ್ಚಿ ಉದ್ದಿನ ಹಿಟ್ಟು ಹೀಗಿಟ್ಟು ಅದಕ್ಕೊಂದು ನಡುಗೆ ಹೋಲ್ ಮಾಡಿ ಬಿಸಿಯಾದ ಬಾಂಡಿಲಿ ಒಂದು ಹಾಕ್ಕೊಂಡೆ ಉದ್ದಿನ ವಡ. ಇನ್ನೊಂದು ಹಾಕ್ಕೊಳ್ತೀನಿ. ನೋಡಿ ವೀಕ್ಷಕರೇ, ಚೆನ್ನಾಗಿ ಹುರಿತಾ ಇದೆ, ಕಲರ್ ಬರ್ತಾ ಇದೆ. ಈಗ ಚೆನ್ನಾಗಿ ಹುರ್ಕೊಂಡಿದೆ. ಬಾಂಡ್ಲಿಯಿಂದ ಉದ್ದಿನ ವಡ ತೆಗೆದು ಬೇರೆ ಪಾತ್ರದಲ್ಲಿ ಹಾಕ್ಕೊಂಡಿದ್ದೀನಿ. ಉದ್ದಿನ ವಡ ರೆಡಿ ವೀಕ್ಷಕರೇ. ಚಟ್ನಿ ಜೊತೆ ತಿಂದು ಚೆನ್ನಾಗಿರುತ್ತೆ. ನಿಮ್ಗಳ ಮನೆಯಲ್ಲೂ ಉದ್ದಿನ ವಡ ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.